ಈ ಘಟನೆ ತುಂಬಾ ದುಃಖ ತರುವಂತ ಘಟನೆ.
ಮುರುಡೇಶ್ವರ ಬೀಚ್ನಲ್ಲಿ ನಡೆದಂಥ ಘಟನೆ ಬಹಳ ದುಃಖಕರ ಘಟನೆ, ಅದೊಂದು ದುರಂತ ಅಂತ ಕೂಡ ಹೇಳ್ಬೋದು. ಅದನ್ನೇ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಸಮಾಜ ಸೇವಕರು ಶ್ರೀ ಆದಿನಾರಾಯಣರವರು ಹೇಳ್ತಕ್ಕಂಥ ದೃಶ್ಯವನ್ನು ನಾವೆಲ್ಲ ನೋಡ್ಬೋದು. ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಯಿತು. ಇದೊಂದು ನೋವಿನ ಸಂಗತಿ. 4 ಜನ ಮಕ್ಕಳು, 4 ಕುಟುಂಬಗಳಿಗೆ ಇವತ್ತು ದುಃಖಕರವಾಗಿದೆ. ಅಂತಹ ದುಃಖಕರವಾಗಿರ್ತಕ್ಕಂತಹ ಕುಟುಂಬಗಳಿಗೆ ಇವತ್ತು ಸಮಾಜ ಸೇವಕರು ಶ್ರೀಯುತ ಆದಿನಾರಾಯಣರವರು ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಕ್ಕಂತಹವರು ಇವತ್ತು ಆ ಕುಟುಂಬಗಳಿಗೆ ಹೋಗಿ ಸ್ವಂತಾನ ಹೇಳಿ ಪ್ರತಿ ಕುಟುಂಬಕ್ಕೆ ಕೂಡ 50-50 ಸಾವಿರವನ್ನು ಕೊಟ್ಟು ಇವತ್ತು ಅವರ ಜೊತೆಯಲ್ಲಿ ನಾನು ಇದ್ದೀನಿ ಅಂತೇಳಿ ಒಂದು ಧೈರ್ಯ ಕೊಟ್ಟಿರ್ತಕ್ಕಂಥ ದೃಶ್ಯವನ್ನ ನೋಡೋಣ.
ಇಡೀ ಸ್ಟೇಟ್ ಅಲ್ಲಿ ಇವತ್ತು ಎಲ್ಲರೂ ನೋಡಿದ್ದಾರೆ. ತುಂಬಾ ಎಲ್ರಿಗೂ ದುಃಖ ತರುವಂತ ವಿಷಯ. ನಾವು ನಾಲ್ಕು ಕಡೆ ಹೋಗಿದ್ದೀವಿ. ನಾಲ್ಕು ಕಡೆನೂ ನಾಲ್ಕು ಜನ ಹುಡುಗಿರು ತುಂಬಾ ಬುದ್ಧಿವಂತರು, ಆದ್ರೆ ಅಷ್ಟೇ ಬಡವರು ಕೂಡ. ನಾಲ್ಕು ಜನ ಕೂಡ ಬಡವರಾಗಿದ್ದಾರೆ. ನಮ್ಗೆ ನೋಡಕ್ ಕೂಡ ಆಗ್ಲಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡಕ್ ಕೂಡ, ಅವ್ರ ಮುಖ ನೋಡಕ್ ಕೂಡ ಆಗ್ಲಿಲ್ಲ. ಅಷ್ಟೊಂದು ದುಃಖ ಆಯ್ತು. ಆ ಮನೆ ಫ್ಯಾಮಿಲಿಗಳಲ್ಲಿ ಅಷ್ಟೇ ಎಲ್ಲ ತುಂಬಾ ಬಡವರಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ತಾಲೂಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಲಾ ಒಂದೊಂದು ಮನೆಗೆ 50,000 ರೂಪಾಯಿಯನ್ನ ನಾನು ಈಗ ಘೋಷಣೆ ಮಾಡ್ತಾ ಇದ್ದೀನಿ. ಅದನ್ನ ಅವ್ರ ಮನೆಗೆ ತಲುಪಿಸ್ತೀವಿ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮುಖಂಡರು ಹೋಗಿ ತಲುಪಿಸ್ತಾರೆ. ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗಳು ನಡೀಬಾರ್ದು. ಅದಕ್ಕೆ ಸರ್ಕಾರನು ಒಂದು ಕಾನೂನು ಕ್ರಮ ತಗೋಬೇಕು, ಮುಂಜಾಗ್ರತಾ ಕ್ರಮಗಳು ತಗೋಬೇಕು. ಸ್ಕೂಲ್ಗಳಲ್ಲೂ ಅಷ್ಟೇ ಎಲ್ಲ ಟೀಚರ್ಸ್ ಕೂಡ ಮುಂಜಾಗ್ರತಾ ಕ್ರಮಗಳು ತಗೊಂಡು ಟೂರ್ಗಳು ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು.